ಧಾರ್ಮಿಕ ನಂಬಿಕೆ ಹಾಗೂ ಆಚರಣೆಯಾದ ದೈವಾರಾಧನೆಗೆ ಮನೋರಂಜನಾ ಕಲೆ ಎಂದು ಬಿಂಬಿಸಿರುವ ಸರ್ಕಾರದ ಕ್ರಮಕ್ಕೆ ಕೊಡಗಿನ ದೈವ ಆರಾಧಕರು ತೀವ್ರ ಕಿಡಿಕಾರಿದ್ದಾರೆ. ಇಲಾಖೆಯಿಂದ ಹಮ್ಮಿಕೊಳ್ಳಲಾಗುವ ರಂಗೋತ್ಸವ ಕಾರ್ಯಕ್ರಮದ ಮನೋರಂಜನಾತ್ಮಕ ಕಲೆಗಳ ಪಟ್ಟಿಗೆ ದೈವ ಆರಾಧನೆಯನ್ನು ಸೇರಿಸಿ ಸುತ್ತೋಲೆ ಹೊರಡಿಸಿರುವ ಸರ್ಕಾರದ ನೀತಿಯನ್ನು ಖಂಡಿಸಿ ಕೊಡಗು ಜಿಲ್ಲಾ ದೈವಾರಾಧಕರು ಮತ್ತು ದೈವ ನರ್ತಕರ ಸಂಘ ಬೀದಿಗೆ ಇಳಿದಿದೆ. ಶುಕ್ರವಾರ ಸಂಘದ ಸ್ಥಾಪಕಾಧ್ಯಕ್ಷ ಪಿಎಂ ರವಿ ಮೊಗೇರ ನೇತೃತ್ವದಲ್ಲಿ ಸಂಘದ ಸದಸ್ಯರು ಜಿಲ್ಲಾಡಳಿತ ಕಚೇರಿ ಮುಂದೆ ಧರಣಿ ನಡೆಸಿದರು. ಕೂಡಲೇ ಸರ್ಕಾರವು ತನ್ನ ಸುತ್ತೋಲೆಯನ್ನು ಹಿಂದಕ್ಕೆ ಪಡೆಯಬೇಕೆಂದು ಒತ್ತಾಯಿಸಿದರು.
ಧಾರ್ಮಿಕ ನಂಬಿಕೆ ಮೇಲೆ ಸವಾರಿ ಮಾಡುತ್ತಿರುವಂತ ರಾಜ್ಯ ಸರ್ಕಾರಕ್ಕೆ, ಶಿಕ್ಷಣ ಇಲಾಖೆಗೆ, ದೈವ ಆರಾಧಕರು ಮತ್ತು ದೈವ ನರ್ತಕರ ಈ ಸಂಘಕ್ಕೆ, ದೈವವನ್ನು ಅವಮಾನ ಮಾಡುತ್ತಿರುವಂತ ಕಿಡಿಗೇಡಿಗಳಿಗೆ ಹಿಂಪಡೆಯಲೇಬೇಕು, ಹಿಂಪಡೆಯಲೇಬೇಕು, ಹಿಂಪಡೆಯಲೇಬೇಕಕ್ಕೆ ಬೇಕೇ ಬೇಕು, ಬೇಕೇ ಬೇಕು. ದೈವ ಆರಾಧನೆಯನ್ನು ಅಪಚಾರ ಮಾಡುತ್ತಿರುವಂತ ಶಿಕ್ಷಣ ಇಲಾಖೆಗೆ.
ಈ ಬಗ್ಗೆ ಮಾಧ್ಯಮಗಳೊಂದಿಗೆ ಮಾತನಾಡಿದ ಪಿಎಂ ರವಿ, ಕೊಡಗಿನಲ್ಲಿ ಪದೇ ಪದೇ ದೈವಾರಾಧನೆಗೆ ಅಪಚಾರ ನಡೆಯುತ್ತಿದ್ದು, ಈ ನಂಬಿಕೆಯನ್ನು ವೇದಿಕೆಗಳಲ್ಲಿ ಮನೋರಂಜನೆಗಾಗಿ ಬಳಸುತ್ತಿರುವುದು ಖಂಡನೀಯ ಎಂದರು. ಶಿವರಾತ್ರಿಯಂದು ಕೂಡ ಕೆಲವರು ದೈವಾರಾಧನೆಯನ್ನು ಬೀದಿಗಳಲ್ಲಿ ಪ್ರದರ್ಶಿಸುತ್ತಿದ್ದಾರೆ. ಪಠ್ಯ ಮತ್ತು ಪಠ್ಯೇತರ ಚಟುವಟಿಕೆಗಳಿಗೆ ಆದ್ಯತೆ ನೀಡಬೇಕಿರುವ ಸರ್ಕಾರ ಅದನ್ನು ಬದಿಗೊತ್ತಿ ಜನರ ನಂಬಿಕೆಗಳೊಂದಿಗೆ ಚೆಲ್ಲಾಟವಾಡುತ್ತಿರುವುದು ದುರದೃಷ್ಟಕರ ಎಂದು ಪಿಎಂ ರವಿ ಹೇಳಿದರು.
ಇದೇ ತಿಂಗಳ ಕಳೆದ 7ನೇ ತಾರೀಕು ದಿವಸ ರಾಜ್ಯ ಸರ್ಕಾರ ಒಂದು ಶಿಕ್ಷಣ ಇಲಾಖೆ ಮುಖಾಂತರ ಒಂದು ಸುತ್ತೋಲೆಯನ್ನು ಹೊರಡಿಸಿತ್ತು. ಆ ಸುತ್ತೋಲೆಯಲ್ಲಿ ಈ ರಾಜ್ಯದಲ್ಲಿರ್ತಕ್ಕಂಥ ಕಲೆ ಸಂಸ್ಕೃತಿಯ ವಿಭಿನ್ನವಾದಂಥ ಕಲೆ ಸಂಸ್ಕೃತಿಯನ್ನು ಪ್ರೋತ್ಸಾಹ ಮಾಡುವಂಥ ಒಂದು ನಿಟ್ಟಿನಲ್ಲಿ ರಾಜ್ಯದ 2164 ಶಾಲೆಗಳಿಗೆ ಒಂದು ಆದೇಶವನ್ನು ಕೊಟ್ಟಿತ್ತು. ಆ ಆದೇಶದಲ್ಲಿ ಈ ರಾಜ್ಯದಲ್ಲಿರ್ತಕ್ಕಂಥ ಕಂಸಾಳೆ ಆಗಿರ್ಬೋದು, ಜಾನಪದ ಕಲೆ ಆಗಿರ್ಬೋದು, ಅಥವಾ ಡೊಳ್ಳು ಕುಣಿತ ಆಗಿರ್ಬೋದು, ಯಕ್ಷಗಾನ ಆಗಿರ್ಬೋದು, ಬೇರೆ ಬೇರೆ ವಿಧದ ಒಂದು ಕಾರ್ಯಕ್ರಮವನ್ನು ಮಾಡೋಕ್ಕೆ ಅನುವು ಮಾಡಿಕೊಟ್ಟಿತ್ತು ಈ ರಂಗೋತ್ಸವ ಕಾರ್ಯಕ್ರಮದಲ್ಲಿ. ಅದರ ಸುತ್ತೋಲೆಯಲ್ಲಿ ನಮ್ಮ ತುಳುನಾಡಿನ ಒಂದು ದೈವಾರಾಧನೆ ಏನಿದೆ, ಈ ಭೂತಾರಾಧನೆ ಎಂಬುದನ್ನು ಕೂಡ ಒಂದು ಸುತ್ತೋಲೆಯಲ್ಲಿ ಹಾಕಿರ್ತಕ್ಕಂಥದ್ದು ನಮ್ಮ ದೈವಾರಾಧಕರು ಮತ್ತು ದೈವ ನರ್ತಕರಿಗೆ ನಮಗೆ ಅತೀವವಾಗಿ ನೋವುಂಟು ಮಾಡಿದೆ. ದೈವಾರಾಧನೆಗೆ ಒಂದು ಸಾವಿರಾರು ವರ್ಷದ ಒಂದು ಇತಿಹಾಸವನ್ನು ಹೊಂದಿರತಕ್ಕಂಥ ಒಂದು ಜನಪದ ಕಲೆಯ ಒಳಗಡೆ ಅಡಕವಾಗಿರ್ತಕ್ಕಂಥ ಒಂದು ದೈವಿಕ ಶಕ್ತಿ. ಅದನ್ನು ಇವತ್ತು ಕಂಡ ಕಂಡಲ್ಲಿ, ಬೀದಿ ಬೀದಿಯಲ್ಲಿ ಅಥವಾ ಶಾಲೆಯಲ್ಲಿ, ಛದ್ಮವೇಷ ಸ್ಪರ್ಧೆಯಲ್ಲಿ ಅಥವಾ ಪ್ರತಿಭಾ ಕಾರಂಜಿಯಲ್ಲಿ, ಶಾಲೆಯ ವಾರ್ಷಿಕೋತ್ಸವದಲ್ಲಿ ಇಂಥ ಕಡೆಗಳಲ್ಲಿ ಮಾಡುವಂಥ ಮುಖಾಂತರ ಒಂದು ದೈವಕ್ಕೆ ಅಪಮಾನ ಮಾಡಿರ್ತಕ್ಕಂಥದ್ದು ಇವತ್ತು ದೈವ ಆರಾಧಕರಿಗೆ ಮತ್ತು ದೈವ ನರ್ತಕರಿಗೆ ನಮಗೆ ನೋವುಂಟಾಗಿದೆ. ಬಹುಶಃ ಇಡೀ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆ, ಉಡುಪಿ ಜಿಲ್ಲೆ, ಪಕ್ಕದ ಕಾಸರಗೋಡು ಜಿಲ್ಲೆ ಮತ್ತು ಕೊಡಗು ಜಿಲ್ಲೆಯಲ್ಲಿ ಅನೇಕ ವರ್ಷದಿಂದ ಕೂಡ ನಮ್ಮ ದೈವಾರಾಧನೆಯನ್ನು ನಾವು ಮಾಡ್ಕೊಂಡು ಬಂದಿದ್ದೇವೆ. ನಮಗೆ ದೈವದ ಕಾರ್ಮಿಕ ಶಕ್ತಿ ಇವತ್ತು ಕೋಟಿ ಕೋಟಿ ಭಕ್ತರ ಒಂದು ಹೃದಯದಲ್ಲಿದೆ. ಇವತ್ತು ಅನೇಕ ವಿಚಾರಧಾರದಲ್ಲಿ ಕೂಡ ಇವತ್ತು ದೈವಾರಾಧನೆಯನ್ನು ಅವಮಾನಿಸ್ತಕ್ಕಂಥದ್ದು ನಮಗೆ ನೋವಾಗಿದೆ. ಈ ಹಿಂದೆ ಕೂಡ ನಮ್ಮ ಈ ಜಿಲ್ಲೆಯಲ್ಲಿ ಇವತ್ತು ದಸರಾ ಕಾರ್ಯಕ್ರಮದಲ್ಲಾಗಿರ್ಬೋದು ಅಥವಾ ಗೋಣಿಕೊಪ್ಪ ದಸರಾದಲ್ಲಿ ಆಗಿರ್ಬೋದು ಅಥವಾ ಶಾಲೆಯಲ್ಲಿ ಕೂಡ ಅನೇಕ ಕಡೆಗಳಲ್ಲಿ ಇದನ್ನು ಮಕ್ಕಳಲ್ಲಿ ಮಾಡ್ತಕ್ಕಂಥ ಕೆಲಸ ನಡೆದಿದೆ. ಅದರಲ್ಲೂ ಕೆಲವು ಮಕ್ಕಳಿಗೆ ಕೂಡ ಒಂದು ದೈವ ಆಹ್ವಾನ ಒಳಗೆ ಬಂದು ಆವೇಶಭರಿತವಾಗಿ ಬಿದ್ದಿರ್ತಕ್ಕಂಥದ್ದು ಕೂಡ ಘಟನೆ ನಡೆದಿದೆ. ಆದರೂ ಕೂಡ ಇವತ್ತು ಈ ಶಿಕ್ಷಣ ಇಲಾಖೆಗೆ ಇವತ್ತು ಪಠ್ಯದ ಜೊತೆ ಪಠ್ಯೇತರ ಅನೇಕ ವಿಚಾರಧಾರೆಗಳು ಅನೇಕ ಇದೆ. ಅದನ್ನು ಮಾಡೋದು ಬಿಟ್ಟುಬಿಟ್ಟು ಇವತ್ತು ಭೂತಾರಾಧನೆ, ಈ ದೈವಾರಾಧನೆಯನ್ನು ಈ ಒಂದು ಸುತ್ತೋಲೆಯಲ್ಲಿ ಹೊರಡಿಸ್ತಕ್ಕಂಥದ್ದು ನಮಗೆ ತುಂಬ ನೋವಾಗಿದೆ. ಇವತ್ತು ನಾವು ನಮ್ಮ ಶಿಕ್ಷಣ ಸಚಿವರಿಗೆ ನಾವು ಮನವಿ ಮಾಡ್ತಿದ್ದೇವೆ, ಏನು ನೀವೊಂದು ಸುತ್ತೋಲೆಯನ್ನು ಹೊರತಂದಿದ್ದೀರಿ ಅದನ್ನು ಕೂಡಲೇ ಹಿಂಪಡೆಯಬೇಕು, ಆ ದೈವಾರಾಧನೆ ಎಂಬಂಥ ವಿಚಾರವನ್ನು ಅದರಲ್ಲಿ ಕೈ ಬಿಡಬೇಕು ಅಂತ ನಾವು ಒತ್ತಾಯ ಮಾಡ್ತಿದ್ದೇವೆ. ಜೊತೆಗೆ ನಮ್ಮ ಕರಾವಳಿಯಲ್ಲಿರ್ತಕ್ಕಂಥ ಶಾಸಕರು ಯಾರಿದ್ದಾರೆ ಅವರೆಲ್ಲರೂ ಕೂಡ ಇದಕ್ಕೆ ಒಳ್ಳೆಯ ರೀತಿಯ ಒಂದು ಗಟ್ಟಿ ಧ್ವನಿಯನ್ನು ಮಾಡಿದ್ದಾರೆ. ಈ ಕೂಡಲೇ ಅದನ್ನು ಹಿಂಪಡಿಬೇಕು ಅಂತ ಎಂಬ ವಿಚಾರದಲ್ಲಿ ಜೊತೆಗೆ ನಮ್ಮ ತುಳುನಾಡಲ್ಲಿರ್ತಕ್ಕಂಥ ಅನೇಕ ದೈವಾರಾಧಕರು ಮತ್ತು ಜನಪದ ವಿದ್ವಾಂಸರು ಕೂಡ ಇದನ್ನು ಕೂಡ ಕಟುವಾಗಿ ಖಂಡನೆ ಮಾಡಿದ್ದಾರೆ. ಆ ಮೂಲಕ ಇವತ್ತು ಜಿಲ್ಲೆಯಲ್ಲಿ ನಾವು ದೈವಾರಾಧಕರು ಮತ್ತು ದೈವನರ್ತಕರು ಸರ್ಕಾರಕ್ಕೆ ನಮ್ಮ ಜಿಲ್ಲಾಧಿಕಾರಿ ಮುಖಾಂತರ ಮನವಿ ಪತ್ರವನ್ನು ಕೊಡಲಿದ್ದೇವೆ. ಈ ಮೂಲಕ ಈ ಕೊಡಗು ಜಿಲ್ಲೆಯಲ್ಲಿ ಕೂಡ ಇನ್ನು ಮುಂದೆ ಜಿಲ್ಲಾಧಿಕಾರಿಗಳಲ್ಲಿ ಮನವಿ ಮಾಡ್ಕೊಳ್ತಿದ್ದೀವಿ. ಕೊಡಗು ಜಿಲ್ಲೆಯಲ್ಲಿ ಯಾವುದೇ ಶಾಲಾ ಕಾಲೇಜಲ್ಲಿ ಕೂಡ ನಮಗೆ ಈ ರೀತಿಯ ದೈವ ನರ್ತನ ಕಾರ್ಯಕ್ರಮವನ್ನು ಶಾಲಾ ಕಾಲೇಜುಗಳ ಮಕ್ಕಳಿಗೆ ಹೇಳ್ಕೊಡ್ಬಾರ್ದು ಮತ್ತು ಅದು ಕೂಡ ಮಾಡಲೂಬಾರ್ದು.
ದೈವಾರಾಧನೆ ಬಗ್ಗೆ ಹೊರಡಿಸಿರುವ ಸುತ್ತೋಲೆ ಹಾಗೂ ಕೊಡಗಿನಲ್ಲಿ ಈ ಆಚರಣೆಗೆ ಆಗುತ್ತಿರುವ ಅಪಮಾನಗಳ ಬಗ್ಗೆ ಸುಳ್ಯದ ದೈವ ನರ್ತಕ ಜಯರಾಮ್ ಸುಳ್ಯ ತೀಕ್ಷ್ಣವಾಗಿ ಮಾತನಾಡಿದರು. ಜನರ ನಂಬಿಕೆಯನ್ನು ಮನೋರಂಜನೆಗೆ ಬಳಸಿಕೊಳ್ಳುವ ಇಂತಹ ಬೆಳವಣಿಗೆಗಳು ಮುಂದುವರೆದರೆ ಉಗ್ರ ಹೋರಾಟ ಅನಿವಾರ್ಯ ಎಂದು ಜಯರಾಮ್ ಹೇಳಿದರು.
ಎಂಕಲ ದೈವ ನರ್ತಕರು ತುಳುನಾಡದ ಎಂಕಲ ಮಣ್ಣುಡ್ದು ಈ ಕಾವೇರಿ ಅಮ್ಮನ ಮಣ್ಣುಡು ದೈವದ ಚಾಕಿರಿಣಿ ಇನ್ನು ಎಂಕಲ ಮಾಂತಿರ್ಲ ದೈವ ನರ್ತಕರು ಎಂಕಲ ಈ ಮಣ್ಣುಡು ಬರ್ತದೆ ಆಯಾಯ ಜಾಗೆಡು ದೈವದ ಚಾಕರಿನ ಮಲ್ತೊಂದುಲ್ಲ. ಅಂಡ ಎಂಕಲ್ನ ತುಳುನಾಡು ದೈವದ ಚಾಕರಿ ಮಲ್ಪುನಾಗ ಕೊಡಗು ಬಣ್ಣಗಿತ್ತೊಂದು ಚೂರು ಎಂಕಲಿಗೆ ಮತ್ತು ಮನಸ್ಸಿಗೆ ಮತ್ತು ಬೇನೆ ಒಂದು ಉಂಡು. ಪಂಡ ಎಂಕಲ ಆ ದೈವದ ಚಾಕರಿನ ಆತು ಕಟ್ಟುನಿಟ್ಟಾದ ಕ್ರಮಬದ್ಧವಾದ ಮಲ್ಪುನಂಚಿನ ಈ ದೈವದೊಂದು ಚಾಕಿರಿದ ಸೇವೆನ ಮುಲ್ಪ ಮಂತ ಎಂಕಲ ಎಂಕಲ ಒಂಜಿ ಕಡೆಗೆ ಎಂಕಲ ಪೋನಾಗ ವೇದಿಕೆಟ್ ಅಂಚನೆ ಕಾರ್ಯಕ್ರಮ ಮಾತ ತುಣ ಎಂಕಲೆ ಭಾರಿ ಬೇಜಾರ ಒಂದುಂಡು. ಅಂಚಾದಿಪ್ಪುನಾಗ ಈ ಕೊಡಗಿಗೆ ಸಂಬಂಧಪಟ್ಟಂಚಿನ ದೈವಾರಾಧಕರ್ನ ಒಂಜಿ ಪ್ರತಿಭಟನೆ ಐನೊಟ್ಟಿಗೆ ದೈವ ನರ್ತಕರ್ಲ ಐನ ಒಟ್ಟಿಗೆ ಎಂಕಲ ತುಳುನಾಡುಲ ಬತ್ತದ ಅಕಲ್ನೊಟ್ಟಿಗೆ ಎಂಕಲ ಒಂಜಿ ಕೈ ಜೋಡಿಸೊಂದು ಈ ದೈವದ ಒಂಜಿ ನರ್ತನ ಸೇವೆಯನ್ನು ವೇದಿಕೆಡು ಮತ್ತು ಮಲ್ಪನೆಗೆ ಭಾರಿ ಎಂಕಲ ಐಕ್ ಒಂಜಿ ಖಂಡಿಸೊಂದುಲ್ಲ. ಅಂಚಾದಿಪ್ಪುನಾಗ ಎಂಕಲಿನ ಅಕಲ್ನೊಟ್ಟಿಗೆ ಸೇರೋದು ಒಂಜಿ ನಮ್ಮ ಈ ಕೊಡಗದ ನೆಟ್ ನಮ್ಮ ಜಿಲ್ಲಾಧಿಕಾರಿಗೆ ಒಂಜಿ ಮನವಿ ಅಂಕಲ ಕೊರೊಂದುಲ್ಲ. ದಯಮಂಡ ದೈವ ಆರಾಧಕರು ಆರಾಧನೆ ಮಲ್ಪುನ ವಿಚಾರ ಮಾತ್ರ, ದೈವ ನರ್ತಕರಾದ ಎಂಕಲ್ಲ ಅಕಲೊಟ್ಟಿಗೆ ಕೈ ಜೋಡಿಸೊಂದು ಎಂಕಲ್ಲ ಪ್ರತಿಭಟನೆ ಎಂಕಲ್ಲ ಸೇರ್ದ. ಅಂಚಾದ್ ಈ ಒಂಜಿ ದೈವದ ಒಂಜಿ ನರ್ತನ ಸೇವೆನು ವೇದಿಕೆಟ್ ಅಥವಾ ಒಂಜಿ ಕಾರ್ಯಕ್ರಮದ ಇಂಚಿನ ಮತ್ತು ಮಲ್ಪುನಂಚಿನೈನ್ ಉಂತಾವುಡುಂದು ಎಂಕಲ್ಲ ಜಿಲ್ಲಾಧಿಕಾರಿ ಅಂಚನೆ ಜಿಲ್ಲಾಧಿಕಾರಿತ ಮುಖೇನ ಎಂಕಲ್ಲ ಮಾನ್ಯ ಮುಖ್ಯಮಂತ್ರಿಲೆಗ್ಲ ಐನೊಂಜಿ ಸಲ್ಲಿಸೊಂದುಲ್ಲ. ಅಂಚಾದಿಪ್ಪುನಗ ಎಂಕಲ್ಲ ಒಂಜಿ ನಿರೀಕ್ಷೆ ಐತೆ, ಎಂಕಲ ಕೊರ್ನಂಚಿನ ಒಂಜಿ ಮನವಿಗೆ ತಕ್ಕವಾಯಿನಂಚಿನ ಉತ್ತರ ಒಂಜಿ ಬರುಂದು ಅನ್ಪುನಂಚಿನ ಭಾರೀ ನಿರೀಕ್ಷೆ ಎಂಕಲ ಉಲ್ಲ. ಅವು ಒಂಜಿ ವೇಳೆ ತತ್ತದು ಬೋಂಡ ತುಳುನಾಡತ್ತು ಪೂರಾ ದೈವ ನರ್ತಕಗಳ ಮಾಂತೆಲ್ಲ ಸೇರ್ದು ಈ ಕೊಡಗು ಡಾವಡು ಓಲ್ಲ ಒಂಜಿ ಇಂಚಿನ ವೇದಿಕೆ ಮತ್ತು ಮಲ್ಪುನಂಚಿನ ವಿಚಾರ ಇತ್ತಂಡ ಖಂಡಿತವಾಗ್ಲೂ ಎಂಕಲ್ಲ ದೈವ ನರ್ತಕರಾದ ಪಣೊಂದುಲ್ಲ. ದೈವಂಡ ಒಂಜಿ ಎಂಕಲ್ನ ಗೌರವದ ಪ್ರಶ್ನೆ ಅಲ್ಲ. ನಾನೊಂಜಿ ಮಾಂತೇರ್ಲೈನ್ ದೈವ ಕಟ್ಟದು ಇಂಚಿನ ವೇದಿಕೆ ಮಲ್ಪೇರಿಂದಿತ್ತನಂಡ ಇಂದೇಡ್ದು ಉಗ್ರವಾಯಿನಂಚಿನ ಹೋರಾಟ ಎಂಕಲ ಖಂಡಿತವಾದ ಅಂಡ್ಲ ಮಲ್ಪ ಅಂದ್ ಪಂಡದು ಈ ಸಂದರ್ಭಡು ಜಿಲ್ಲಾಧಿಕಾರಿನ ಈ ಒಂಜಿ ಕಚೇರಿದ ಮುಂಭಾಗುಡು ಎಂಕಲ ಪನಿಯರ ಎಂಕಲ ಪನ್ಪ ಖಂಡಿತವಾದ ಅಂಡ್ಲ. ದಯವಂಡ I ಕಾಪುನಂಚಿನ ದೈವ ನರ್ತಕರು ಎಂಕಲ ಮಾಂತೇರ್ಲು ಉಲ್ಲ. ಖಂಡಿತವಾದ ಅಂಡ್ಲ ಇಂದೇಡ್ದು ಮಲ್ಲ ಉಗ್ರವಾಯಿನಂಚಿನ ಹೋರಾಟ ಮಲ್ಪ ಅಂತ ಎಂಕಲ ಈ ಸಂದರ್ಭಡು ಪಂಡೋದು.
ಪ್ರತಿಭಟನೆಯಲ್ಲಿ ಸಂಘಟನಾ ಅಧ್ಯಕ್ಷ ಬಿಆರ್ ಸದಾಶಿವರೈ, ಕಾರ್ಯದರ್ಶಿ ಸುರೇಶ್, ಖಜಾಂಚಿ ಜನಾರ್ದನ್, ಉಪಾಧ್ಯಕ್ಷ ರಾಜೇಶ್ ಪೂಜಾರಿ ಸೇರಿದಂತೆ ಆರಾಧಕರು ಮತ್ತು ನರ್ತಕರು ಪಾಲ್ಗೊಂಡಿದ್ದರು.